ಈಗಾಗಲೇ ಚುನಾವಣಾ ಬಿಸಿ, ಅದ್ರ ಜೊತೆಗೆ ನಮ್ಮ ಸೂರ್ಯನ ಬಿಸಿಲು ಕೂಡ ಬಹಳ ಆಗಿದೆ. ಈ ದೇಶದಲ್ಲಿ ಲೋಕಸಭೆಗೆ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಬಹಳಷ್ಟು ಮಹತ್ತರವಾದ ಚುನಾವಣೆ ಅಂತೇಳಿ ನಾವು ಹೇಳ್ಬೋದು. ಬೇರೆ ಪಕ್ಷಗಳಿಗೆ ಅಂದರೆ ಭಿನ್ನವಾಗಿ ಭಾರತೀಯ ಜನತಾ ಪಕ್ಷದ ನಾಯಕರು ಹಿಂದೆ ಅದು ವಾಜಪೇಯಿ ಆಗಿರಲಿ, ಇವತ್ತಿನ ಮೋದಿಯವರಾಗಿರಲಿ, ಪ್ರಧಾನಿಗಳಾಗಿ ಯಾವ ರೀತಿಯಲ್ಲಿ ಪ್ರಧಾನಮಂತ್ರಿ ಕೆಲಸ ಮಾಡ್ಬೋದು, ಯಾವ ರೀತಿ ದೇಶದ ಅಭಿವೃದ್ಧಿ ಮಾಡ್ಬೋದು, ಯಾವ ರೀತಿ ಜನರನ್ನ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ನಾವು ಕೆಲಸ ಮಾಡ್ಬೋದು ಅನ್ನೋದನ್ನ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಆಗಿದ್ದಾಗ ಚತುಷ್ಪಥ ರಸ್ತೆಗಳಾಗಿರಲಿ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತೇಳಿ ಪ್ರತಿಯೊಂದು ಗ್ರಾಮಕ್ಕೆ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಸುಸಜ್ಜಿತ ರಸ್ತೆ ನಿರ್ಮಾಣ ಆಗಿರಲಿ, ಸಾಕ್ಷರತಾ ಅಭಿಯಾನ ಮಾಡಿ ಅಕ್ಷರ ದಾಸೋಹ ಇಡೀ ದೇಶದಲ್ಲೇ ಒಂದು ಕ್ರಾಂತಿಯಾಗಿ ಮಾಡಿದ್ರು. ನದಿಗಳ ಜೋಡಣೆ ಕೂಡ ಪ್ರಾರಂಭ ಮಾಡ್ಬೇಕಂತೇಳಿ ಅದಕ್ಕೆ ಒಂದು ಸಮಿತಿಯನ್ನು ಕೂಡ ಅವರು ರಚನೆ ಮಾಡಿದ್ರು. ತದನಂತರ ಬಂದ ಕಾಂಗ್ರೆಸ್ ಸರ್ಕಾರಗಳು ಅದನ್ನ ಮಾಡಲಿಲ್ಲ. ಇವತ್ತು ಮೋದಿ ಅವರು ಪ್ರಧಾನಿ ಆದ್ಮೇಲೆ ನಿಮ್ಗೆಲ್ಲ ಗೊತ್ತಿದೆ, ಜನ್ಧನ್ ಅಕೌಂಟನ್ನ ಶೂನ್ಯ ಅಕೌಂಟ್ ಮಾಡಿ ಯಾಕೆ ಶೂನ್ಯ ಅಕೌಂಟ್ ಮಾಡಿದ್ರು? ನೇರವಾಗಿ ಯಾವುದೇ ಒಂದು ನಯ ಪೈಸೆ ಪೋಲಾಗಿಲ್ದಂಗೆ ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ರೈತರಿಗೆ ಬರ ಇರ್ಲಿ ಬಿಡ್ಲಿ ಇವತ್ತು ಪ್ರತಿ ವರ್ಷ ರೈತರಿಗೆ ಅಕೌಂಟಲ್ಲಿ ದುಡ್ಡು ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದು ನಾನು ಕೂಡ ನಿಮ್ಮ ಆಶೀರ್ವಾದದಿಂದ ಶಾಸಕನಾಗಿದ್ದಾಗ ಯಡಿಯೂರಪ್ಪ ಅವರು ಕೂಡ ಅವ್ರ ನೇತೃತ್ವದಲ್ಲಿ ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಆಗ್ತಾ ಇದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅದು ನಿಲ್ಲಿಸಿದೆ. ನಿಲ್ಲಿಸಿದಾರಾ ಇಲ್ಲ? ನಿಲ್ಲಿಸಿದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಮನೆ ಮನೆಗೆ ಗಂಗೆ ಜಲ್ ಜೀವನ್ ಮಿಷನ್ ಯೋಜನೆಯಲ್ಲಿ ಏನು ಮೋದಿ ಅವರು ಈ ದೇಶದಲ್ಲಿ ಆ ಕಾರ್ಯಕ್ರಮವನ್ನ ಜಾರಿಗೆ ತಂದ್ರು, ಹರಪನಹಳ್ಳಿಯಲ್ಲಿ ಕೂಡ ನಾನು ಆ ಕಾರ್ಯಕ್ರಮಗಳು ಜಾರಿಗೆ ತಂದು ಇವತ್ತು ಮನೆ ಮನೆಗೆ ಗಂಗೆ ಅಂತೇಳಿ ನಲ್ಲಿ ಹಾಕುವ ಒಂದು ಕೆಲಸ ಆಗಿರ್ಲಿ, ಇವತ್ತು ನಮ್ಮ ತಾಲೂಕಲ್ಲಿರೋ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಆಗಿರ್ಲಿ, ನಾನು ಮೊದಲನೇ ಶಾಸಕನಾಗಿದ್ದಾಗಲೇ ಆ ಯೋಜನೆಗೆ ಚಾಲ್ತಿ ಕೊಟ್ಟು ಒಂದೂವರೆ ವರ್ಷದ ಹಿಂದೆ ಅದನ್ನು ಉದ್ಘಾಟನೆ ನಾನು ಮತ್ತು ನಮ್ಮ ದಾವಣಗೆರೆ ಸಂಸದರಾದಂಥ ಸಿದ್ದೇಶ್ ಅವರು ಕಲ್ತ ಅದನ್ನು ಉದ್ಘಾಟನೆ ಮಾಡಿದ್ದು ಕೂಡ ತಮಗೆಲ್ಲ ಗೊತ್ತಿರಬೇಕು. ಇವತ್ತು ಆಯುಷ್ಮಾನ್ ಭಾರತ್ ಅಂತೇಳಿ ಬಹಳಷ್ಟು ಒಂದು ಉತ್ತಮವಾದಂಥ ಯೋಜನೆ ಮೋದಿ ಅವರು ಜಾರಿಗೆ ತಂದರು. ಇವತ್ತು ಬಡವರು ಯಾವುದೇ ಒಂದು ದೊಡ್ಡ ಕಾಯಿಲೆ ಬಂದ್ರೆ ನಾವು ಸಾಲ ಮಾಡು ಹೊಲ ಮಾರು ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ವಿ. ಆದ್ರೆ ಒಂದು ದೊಡ್ಡ ಖಾಸಗಿ ಆಸ್ಪತ್ರೆಗಳಲ್ಲಿ ಶ್ರೀಮಂತರು ತೋರ್ಸ್ಕೊಳ್ಳೋ ರೀತಿಯಲ್ಲಿ ಬಡವರು ಕೂಡ ತೋರ್ಸ್ಕೊಂಡು ಗುಣಮುಖರಾಗ್ಬೇಕಂತೇಳಿ ಐದು ಲಕ್ಷದವರೆಗೆ ಬಡವರಿಗೆ ಅವಕಾಶ ಕೊಡೋ ಒಂದು ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಮಾಡಿದ್ದಾರೆ. ಇದರ ಜೊತೆಗೆ ಇವತ್ತು ಕರೋನಾ ಒಂದು ಸಂದರ್ಭದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆಯಿಂದ ಜಾಸ್ತಿ ಆಗಿದೆ ನಮ್ದು. ಇಷ್ಟು ಜನಕ್ಕೆ ಇಡೀ ಪ್ರಪಂಚದಲ್ಲೇ ಲಕ್ಷ ಕೋಟಿಗಟ್ಟಲೆ ಜನ ಸಾಯ್ತಾ ಇದ್ರು. ಆದ್ರೆ ನಮ್ಮ ದೇಶದಲ್ಲಿ ಇಷ್ಟೊಂದು ಜನಸಂಖ್ಯೆ ಇದ್ದು ಕೂಡ ಬಹಳ ಕಡಿಮೆ ಪ್ರಮಾ ಪ್ರಮಾಣದ ಪ್ರಾಣ ನಷ್ಟ ಆಗಿದೆ. ಅಂದ್ರೆ ಅದಕ್ಕೆ ನಮ್ಮ ದೇಶದಲ್ಲೇ ಯುದ್ಧೋಪಾದಿಯಲ್ಲಿ ವ್ಯಾಕ್ಸಿನ್ ತಯಾರು ಮಾಡಿ ಇವತ್ತು ಎರಡು ಡೋಸ್ ಕೊಟ್ಟು, ಬೂಸ್ಟರ್ ಡೋಸ್ ಕೊಟ್ಟು ನಮ್ಮ ಪ್ರಾಣವನ್ನ ಉಳಿಸಿದ್ದಾರೆ. ಅದರ ಜೊತೆಗೆ ಉಚಿತವಾಗಿ ರೇಷನ್ ಕೊಡ್ತಾ ಇದ್ದಾರೆ. ಇವತ್ತು ಬಡವರಿಗೆಲ್ಲ ಉಚಿತವಾಗಿ ರೇಷನ್ ಕೊಡೋ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ರೈತರಿಗೆ ಬೆಳೆ ಸಾಲ ಒಂದು ಗ್ಯಾರಂಟಿ ಮಾಡೋ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಕೂಡ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಅವರು ತಿಳಿಸಿದ್ದಾರೆ. ಮನೆ ಮನೆಗೆ ಸೋಲಾರ್ ಕರೆಂಟ್ ಅನ್ನು ಕೊಡೋ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇವತ್ತು ಹತ್ತು ವರ್ಷ ನಾನು ಟ್ರೈಲರ್ ಮಾತ್ರ ತೋರಿಸಿದ್ದು, ಮುಂದೆ ಅಸಲಿ ಸಿನಿಮಾ ತೋರಿಸ್ತೀನಿ. ಈ ದೇಶ ಯಾವ ರೀತಿಯಲ್ಲಿ ವಿಶ್ವದಲ್ಲೇ ಅಭಿವೃದ್ಧಿ ಆದಂತ ದೇಶ, ಸದೃಢವಾದಂತ ದೇಶ ಅಂತೇಳಿ ನಾನು ತೋರಿಸ್ಕೊಡ್ತೀನಿ ಅಂತೇಳಿ ಮೋದಿ ಅವರು ಹೇಳಿದ್ದಾರೆ. ಇವತ್ತು ಹರಪನಹಳ್ಳಿಯಲ್ಲಿ ಕೂಡ ಎರಡು ಬಾರಿ ನಿಮ್ಮ ಆಶೀರ್ವಾದದಿಂದ ಶಾಸಕನಾಗಿ ಕಾಂಕ್ರೀಟ್ ರಸ್ತೆಗಳಾಗಿರ್ಲಿ, ಚರಂಡಿಗಳಾಗಿರ್ಲಿ, ಗ್ರಾಮ ಗ್ರಾಮಗಳಿಗೆ ರಸ್ತೆಗಳ ಸಂಪರ್ಕ ಆಗಿರ್ಲಿ, ನಮ್ಮ ಹಳ್ಳಿಯ ಮಕ್ಕಳು ಓದ್ಕೊಳ್ಳಿಕ್ಕೆ ಸುಮಾರು ಇಪ್ಪತ್ತೈದು ಹಾಸ್ಟೆಲ್ಗಳ ನಿರ್ಮಾಣ ನಮ್ಮ ತಾಲೂಕಲ್ಲಿ ಮಾಡಿರೋದಾಗಿರ್ಲಿ, ಸರ್ಕಾರಿ polytechnic, I T I, degree college. ಇವತ್ತು ಡಿಗ್ರಿ ಕಾಲೇಜ್ ನಾನು ಎರಡು ಎಂ ಎಲ್ ಎ ಅವಧಿಯಲ್ಲಿ ಸುಮಾರು ಮೂವತ್ತು ರೂಮ್ಗಳ ಮೇಲೆ ಮಾಡಿ ಎರಡೂವರೆ ಸಾವಿರ ನಮ್ಮ ತಾಲೂಕಿನ ಹಳ್ಳಿಯ ವಿದ್ಯಾರ್ಥಿಗಳು ಇವತ್ತಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈ ರೀತಿ ಅನೇಕ ಅಭಿವೃದ್ಧಿ ಕೆಲಸಗಳು ಇವತ್ತು ನ್ಯಾಯಾಲಯಗಳ ಸಂಕೀರ್ಣ ನಾನು ಶಾಸಕನಾಗಿದ್ದಾಗ ಅಡಿಕೆಲ್ಲ ಹಾಕಿದೆ, ಹೋಗುತ್ತೋ ಅದು ಇವತ್ತು ಅದು ಪೂರ್ತಿಯಾಗಿದೆ. ಈ ರೀತಿ ಸುಮಾರು ಈ ತಾಲೂಕಲ್ಲಿ ಎರಡು ಬಾರಿ ಶಾಸಕನಾಗಿ ಎರಡ್ ಸಾವಿರದ ಕೋಟಿ ಮೇಲೆ ಹಣ ತಂದಿದ್ದೀನಿ. ತಾವೆಲ್ಲ ಒಂದು ಅರ್ಥ ಮಾಡ್ಕೋಬೇಕು. ಅದಾದ್ಮೇಲೆ ಕಾಂಗ್ರೆಸ್ ಶಾಸಕರು ಬಂದ್ರು, ಮತ್ತೆ ಇವಾಗ ಶಾಸಕರು ಬಂದಿದ್ದಾರೆ. ಈ ಒಂದು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ಹಿಂದೆ ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ದಾಖಲೆ ಸಮೇತ ನಾನು ತೋರಿಸ್ತೀನಿ. ಅದನ್ನ ಜನರು ಅರ್ಥ ಮಾಡ್ಕೋಬೇಕು. ಇವತ್ತು ಸೋಲ್ಲಿ ಗೆಲ್ಲಿ, ಒಂದ್ಸಾರಿ ಗೆಲ್ಲಿಸ್ತೀರಿ, ಒಂದ್ಸಾರಿ ಸೋಲಿಸ್ತೀರಿ, ಆದ್ರೂ ಕೂಡ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತೇಳಿ ಸದಾ ಯಾವುದೇ ಇಪ್ಪತ್ತು ಒಂದು ವರ್ಷದಿಂದ ಇವತ್ತು ನನಗೆ ಹರಪನಹಳ್ಳಿಯ ನಂಟು, ಒಬ್ಬ ಅಣ್ಣ ತಮ್ಮಂದ್ರಾಗಿ ನನ್ನ ಮೇಲೆ ಅಭಿಮಾನ ತೋರಿಸ್ತಾ ಇದ್ದೀರಾ. ಆ ಅಭಿಮಾನ ಯಾವತ್ತೂ ನಾನು ಮರೆಯಲ್ಲ. ನಿಮ್ ಜೊತೆಗೆ ಸೋಲ್ಲಿ ಗೆಲ್ಲಿ ನಿಮ್ ಜೊತೆಗಿರ್ತೀನಿ ಅಂತೇಳಿ ತಿಳಿಸ್ತಾ ಇವತ್ತು ಭಾರತ ದೇಶದ ಜನರು ತೀರ್ಮಾನ ಮಾಡಿದ್ದಾರೆ, ಭಾರತೀಯ ಜನತಾ ಪಕ್ಷನೇ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಯವರೇ ಮತ್ತೆ ದೇಶದ ಪ್ರಧಾನಿ ಆಗ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನದಲ್ಲಿ, ಆ ಅಧಿಕಾರದಲ್ಲಿ ನಾವು ಕೂಡ ಭಾಗಿಯಾಗ್ಬೇಕಂದ್ರೆ ದಾವಣಗೆರೆಯ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಇವತ್ತು ಸಿದ್ದೇಶ್ ಅವ್ರಿಗೆ ಮೂರು ಬಾರಿ ನೀವು ಆಶೀರ್ವಾದ ಮಾಡಿದ್ರಿ. ಈ ಬಾರಿ ಅವ್ರ ಮನೆಯವರು ಇವತ್ತು ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿ ಶ್ರೀಮತಿ ಗಾಯತ್ರಿ ಅಕ್ಕನವ್ರನ್ನ ನಿಲ್ಲಿಸಿದ್ದಾರೆ. ಅವರು ಕೂಡ ಜನಪರ ಕಾಳಜಿ ಇದೆ. ಖಂಡಿತ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಮ್ಮ ಪರವಾಗಿ ಅವರು ಕೆಲಸ ಮಾಡ್ತಾರೆ. ನಾವು ಕೂಡ ಈ ದೇಶದ ಆಡಳಿತದಲ್ಲಿ ಹರಪನಹಳ್ಳಿ ಕೂಡ ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿ, ಮುಂದಿನ ತಿಂಗಳು ಏಳನೇ ತಾರೀಕೇನು ಮತದಾನ ನಡೆಯುತ್ತೋ ಅದ್ರಲ್ಲಿ ಕಮಲದ ಗುರುತಿಗೆ ತಾವೆಲ್ಲ ಮತ ಹಾಕಿ ಹಾಕಿಸಿ ಒಳ್ಳೆ ಮೆಜಾರಿಟಿಯಿಂದ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಖಂಡಿತ ಈ ದೇಶ ಒಂದು ಒಳ್ಳೆ ಅಭಿವೃದ್ಧಿಯಲ್ಲಿ ಮುಂದೆ ಹೋಗುತ್ತೆ ಅಂತೇಳಿ ಒಂದು ವಿಶ್ವಾಸದಿಂದ ನನ್ನ ಮಾತು ಮುಗಿಸ್ತೇನೆ.